ಸಮಾಧಾನ ಮಾಡ್ಕೊಳ್ಳಮ್ಮ. Doctor, how is he?
I am sorry sir, he is dead.
ಹ್ಮ್ ಈ ಕಾರು
ಸರ್ ರೋಹಿಣಿ ಮೇಡಮ್ದು.
ರೋಹಿಣಿ, ರೋಹಿಣಿ, ಈ ಉರಿಯೋ ಬಿಸಿಲಲ್ಲಿ ಯಾಕೆ ನಿಂತಿದೀಯಾ? ನೆರಳಲ್ಲಿ ಕೂತ್ಕೋಬಹುದಾಗಿತ್ತಲ್ಲ.
ತಂದೆಯನ್ನು ಪ್ರೀತಿ ನೆರಳನ್ನು ಕಳ್ಕೊಂಡ್ಮೇಲೆ ಬಿಸಿಲೇ ತಾನೇ ಗತಿ. ತಂದೆನ ಕಳ್ಕೊಂಡು ದುಃಖದ ಬಿಸಿಗಿಂತ ಸೂರ್ಯನ ಬಿಸಿಲೇನು ಹೆಚ್ಚಲ್ಲ ಬಿಡಿ.
ಆದ್ರೆ ಆಗ ಹೋಗಿದ್ದನ್ನು ನೆನೆಸ್ಕೊಂಡು ಕೊರಗೋದ್ರಲ್ಲಿ ಅರ್ಥನೇ ಇಲ್ಲ. ಪ್ಲೀಸ್ ಕಮ್, ಕೂತ್ ಮಾತಾಡೋಣ. ರೋಹಿಣಿ, ಬಂದ ವಿಷಯ ಏನು?
ನಮ್ಮ ತಂದೆ ಕೊಲೆಗೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಹಾ, ಅವತ್ತೊಂದ್ ದಿವ್ಸ ನಮ್ಮ ತಂದೆ ರಸ್ತೆಲಿರೋ ದೇವಸ್ಥಾನ ಜಾಗದಲ್ಲಿ ಯಾರೋ ಕೆಲಸ ಮಾಡ್ತಿರೋದನ್ನ ನೋಡಿ, ಇದು ಪಬ್ಲಿಕ್ ಪ್ರಾಪರ್ಟಿ, ದೇವಸ್ಥಾನದ ಜಾಗ, ಇಲ್ಲಿ ಯಾರು ಏನು ಮಾಡಬಾರ್ದು ಅಂತ ಗಲಾಟೆ ಮಾಡಿ ಅವ್ರನ್ನೆಲ್ಲ ಕಳ್ಸಿದ್ರಂತೆ. ಅದಾದ್ಮೇಲೆ ಮೂರ್ ದಿವ್ಸಕ್ಕೆ ಹಾ ಯಾರೋ ಬಾಂಬೆ ಅವ್ರು ಬಂದ್ರಂತೆ. ಅವ್ರ ಜೊತೆಲಿ ಒಬ್ರು ಕನ್ನಡ ಮಾತಾಡೋರು ಇದ್ರಂತೆ.
ಇದನ್ನೆಲ್ಲ ನನಗೆ ಯಾರು ಹೇಳಿದ್ರು?
ನಮ್ಮ ಅಜ್ಜಿ.
ಅಜ್ಜಿನಾ?
ಹೌದಪ್ಪ, ಯಜಮಾನ್ರು ಆಗ್ತಾನೆ ಸಂಜೆ ವಾಕಿಂಗ್ ಮುಗಿಸ್ಕೊಂಡ್ ಬಂದು ಸ್ನಾನ ಮಾಡಿ ಕೂತಿದ್ರು.
नमस्ते माँ जी, हम लोग अंदर आ सकते हैं?
ಯಾರ್ ನೀವು?
माँ जी वो क्या है कि हम लोग बॉम्बे से। अरे गुंडूमणि कुछ बोलना यार।
ಬಾಂಬೆಯಿಂದ ಬಂದಿದ್ದಾರೆ, ಸಾಹೇಬ್ರನ್ನ ನೋಡ್ಬೇಕಾಗಿತ್ತು.
जी नमस्ते महाराज।
ನಮಸ್ತೆ, ಕೂತ್ಕೊಳ್ಳಿ.
Thank you
ಅಲ್ರಿ ರಾಮಚಂದ್ರನ್ ಲಾಲ್ ನಿಮಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋದಕ್ಕೆ ಬೇರೆ ಜಾಗನೇ ಸಿಕ್ಲಿಲ್ವಾ?
जी। देखिए मेजर साहब, अब यकीन मानिए कि हम तो बॉम्बे के हैं। अब बेंगलुरु में कौन सी जगह कैसी है ये तो हम जानते नहीं, वरना साहब हम यकीनन नहीं जानते कि ये मंदिर की जगह है। मंदिर की जगह पर कॉम्प्लेक्स बनाओ ना, तौबा तौबा, हमारी मजाल क्या है साहब।
ಇದನ್ನೆಲ್ಲ ಇಷ್ಟಕ್ಕೂ ನನ್ನ ಹತ್ರ ಯಾಕೆ ಹೇಳ್ತಾ ಇದ್ದೀರಾ?
साहब वो क्या है कि अरे वो केस के बारे में बोलना।
ಓಕೆ ಓಕೆ ಓಕೆ, ನೀವು ಸಾರ್ವಜನಿಕರ ಹಿತಾಸಕ್ತಿ ಮೊಕದ್ದಮೆ ಹೂಡಿದ್ದೀರಾ, ಅದನ್ನ ವಾಪಸ್ ತಗೋಬೇಕು ಅಂತ ಕೇಳ್ತಾ ಇದ್ದಾರೆ.
ನೋಡಿ, ನೀವು ಕೊಂಡ್ಕೊಂಡಿರೋದು ಬೇನಾಮಿ ಜಮೀನಲ್ಲ, ದೇವಸ್ಥಾನಕ್ಕೆ ಸೇರಿದ ಜಮೀನು. ಈ ದೇವಸ್ಥಾನ ನಮ್ಮ ನಂಬಿಕೆ, ಸಂಸ್ಕೃತಿ, ಪರಂಪರೆಗಳ ಸಂಕೇತ. ಇದನ್ನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಬಿಡಬೇಕಾದ್ದು ನಮ್ಮ ನೈತಿಕ ಹೊಣೆ.
<laughs> देखिए साहब, आप तो जेंटलमैन आदमी हैं। इस सार्वजनिक मंदिर की जमीन को लेकर आपको कुछ लेना देना तो है नहीं, लेकिन फिर भी आप इंटरफेयर हो रहे हैं। आप इंटरफेयर क्यों हो रहे हैं इसका अंदाजा मुझे हो गया मेजर साहब। मेजर साहब आप अपना केस वापस ले लीजिए। कितना चाहिए? एक लाख, दो लाख, तीन लाख, पांच लाख, दस लाख, जितना भी चाहिए मैं दे दूंगा साहब।
देखो जी, मैं मिलिट्री का आदमी हूं, मैं जो बोलता हूं वही करता हूं। मेरा निर्णय कोई नहीं बदल सकता।
ನಮ್ಮ ಯಜಮಾನ್ರು ನೀವು ಮಾಡ್ತಿರೋದು ತಪ್ಪು ಅಂದ್ರು. ಆ ಚಿಕ್ಕ ತಪ್ಪಿಗೆ ಆ ಪಾಪಿಗಳು ನಮ್ ಯಜಮಾನ್ರ ಜೀವನೇ ಬಲಿ ತಗೋಬಿಟ್ರು.
ಆ ರೋಹಿಣಿ, ಅವ್ರು ಬಂದದ ದಿವಸ ನೀನು ಮನೇಲಿರ್ಲಿಲ್ವಾ?
ಇಲ್ಲ, ಹೈದರಾಬಾದ್ ಎಕ್ಸಿಬಿಷನ್ಗೆ ಹೋಗೋಕೆ ಅಂತ ಏರ್ ಟಿಕೆಟ್ ಬುಕ್ ಮಾಡೋಕೆ ಟ್ರಾವೆಲ್ ಆಫೀಸ್ಗೆ ಹೋಗಿದ್ದೆ.
ಒಬ್ಬ ಕನ್ನಡದವನು, ಇನ್ನೊಬ್ಬ ಹಿಂದಿ ಮಾತಾಡೋನು, ಅಂದ್ರೆ ಇಲ್ಲಿಯವನಲ್ಲ. ಒಂದ್ಸಲ ಫೇಸ್ ಟರ್ನಿಂಗ್ ಕೊಡ್ತೀರಾ ಸರ್? ಏನೋ ಗಡ್ವ, ಹ್ಮ್, ಬೇನಾಮಿ ಸೈಟು ಜಮೀನೆಲ್ಲ ಸ್ವಾಹ ಮಾಡಿ ಮಸಾಜ್ ಮಾಡಿಸ್ಕೋತಾ ಇದೀಯಾ? ಇಲ್ಲೇನೋ ಸಿಗುತ್ತೆ ಮಜಾ ನಿನಗೆ. ನಾವು ಅಲ್ಲೊಂದು ಮಸಾಜ್ ಕೊಡ್ತೀವಿ, ಅಲ್ಲಿ ಸಿಗೋ ಮಜಾನೇ ಬೇರೆ. ಹ್ಮ್, ಎತ್ಕೊಳ್ರೋ. ಹ್ಮ್ ಚೇತನ್, ಹ್ಮ್, ಹೇಗೋ ಇದೆ ನಮ್ ಡಿಪಾರ್ಟ್ಮೆಂಟ್ ಮಸಾಜು? ಸಾಕಾ ಇನ್ನು ಬೇಕಾ? ಕಂಡೋರ್ ಆಸ್ತಿನೆಲ್ಲ ತಿಂದು ತಿಂದು ಹಂದಿ ತರ ಮೈ ಬೆಳೆಸ್ಕೊಂಡು ಸಿಕ್ ಸಿಗ್ದೋರ್ನೆಲ್ಲ ಹೆದರ್ಸ್ಕೊಂಡು ಮುದುಡ್ಕೊಂಡು ಮಲಗೋಕೆ ಅಂತ ಕಷ್ಟಪಟ್ಟು ಮಾಡ್ಕೊಂಡಿದ್ದ ಬಡಪಾಯಿಗಳ ಭೂಮಿನೆಲ್ಲ ಕಬಳಿಸ್ಕೊಂಡು ಈಗ ಅದೆಲ್ಲ ಸಾಲದು ಅಂತ ದೇವಸ್ಥಾನದ ಜಾಗನ್ನೇ ಬಾಚ್ಕೊಳ್ಳಕ್ಕೆ ಅಂತ ಹೋಗಿ ಕೊನೆಗೆ ನಿಮ್ ದುರಾಸೆ ಗಡ್ಡ ಬಂದ ಅಂತ ಆ ಮಿಲಿಟರಿ ಮೇಜರ್ನೇ ಮಠಾಶ್ ಮಾಡ್ಬಿಟ್ರಲ್ಲ ಪಾಪಿ ನನ್ ಮಕ್ಕಳ್ರ. ನೀವೇ ಇಷ್ಟು ಕ್ರೂರಿಗಳಾದ್ರೆ ನಿಮ್ಮ ಹೆತ್ತೋರು ಇನ್ನಷ್ಟು ಕ್ರೂರಿಗಳಾಗಿರ್ಬೇಕು. ಏಯ್, ಮರ್ಯಾದೆಯಿಂದ ಹೇಳು, ಆ ಹಿಂದಿ ಮಾತಾಡೋನು ಯಾವನು ಅಂತ.
ಸಾಹೇಬ್ರೆ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇಲ್ಲದೆ ಈ ಅಜಯ್ ಯಾರನ್ನೂ ಟಚ್ ಮಾಡಲ್ಲ. ಹ್ಮ್, ನಿಜ ಹೇಳ್ಬಿಡು, ಇದರ ಹಿಂದೆ ಯಾರ್ಯಾರಿದ್ದಾರೆ ಅಂತ.
ಇಲ್ಲ, ನಮ್ ತಾಯಿ ಗೊತ್ತಿಲ್ಲ.
ಹ್ಮ್, ಸಭಾಷ್. ಹ್ಮ್, ಮಂಜು.
Ready sir. ಅಯ್ಯೋ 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 ಅಯ್ಯೋ, ಏನು ಮಾಡ್ಬೇಡಪ್ಪ ಅಪ್ಪ, ಅಯ್ಯೋ ಏನು ಮಾಡ್ಬೇಡ ಅಮ್ಮ ಅಮ್ಮ ಅಮ್ಮ, ಅಯ್ಯೋ ಅಣ್ಣ ಹೇಳ್ತೀನಣ್ಣ.